Hello, welcome back to my new vlog. Yes, ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನ ಹೋಯ್ತು ಇವತ್ತು ಸ್ಟಾರ್ಟ್ ಮಾಡೋಷ್ಟರಲ್ಲಿ. ಇವತ್ತು ಯಾಕೋ ಗೊಂಬೆ ಬಿಡಲಿಲ್ಲ, ಅವಳು ಇದೇನು ಮಾಡ್ತಾಯಿಲ್ಲ. ಏಳು ಗಂಟೆಗೆ ಎದ್ದೆ ಅವಳು, ಇನ್ನೂ ಮಲಗೂ ಇಲ್ಲ ಅವಳು. ಎರಡು ನಿಮಿಷ ಮಲಗ್ತಾಳೆ, ಎದ್ದೇಳ್ತಾ ಇದ್ದಾಳೆ. ಈ ಥರ ಮಾಡಿದ್ರೆ ಅವಳು ಬೆಳಗಾನೇ ಎದ್ದೇಳಲ್ಲ ಇನ್ನು ಅಂತ ಅನ್ಸುತ್ತೆ. ಇವತ್ತು ನೈಟ್ ಮಲ್ಕೊಂಬಿಟ್ರೆ ಇನ್ನು ಬೆಳಗ್ಗೆ ಎದ್ದೇಳೋದು. ಒಂದೊಂದು ಸಲ ಹಿಂಗೆ ಮಾಡ್ತಾಳೆ, ಏನು ಮಾಡೋಕ್ಕಾಗಲ್ಲ. ಆಟ ಆಡಿಸ್ತಾ ಇದ್ದಾರೆ ನಮ್ಮ ಮಮ್ಮಿ ಮಲಗಿಸ್ಕೊಂಡು. ಅಲ್ಲಿ ಸ್ನಾನ ಮಾಡಿಸಿಲ್ಲ ಅವಳಿಗಿನ್ನೂ, ಕೊಳಕಿ ಥರ ಇದ್ದಾಳೆ. ಇವ್ನು ನೋಡಿ, ಪ್ರಮೋದ್ ಅವರು ಸ್ವಲ್ಪ ಕೆಲಸ ಇದೆ, ಹೊರಗಡೆ ಹೋಗಿದ್ದಾರೆ, ಅವರಿಲ್ಲ. ಸೊ ಒಂದೆರಡು ಶೂಟ್ ಮಾಡಬೇಕು, ಒಂದು ಮಮ್ಮಿ ಜೊತೆ, ಒಂದು ಅಪ್ಪು ಜೊತೆ. ಸೊ ಶೂಟ್ನ ಸಂಜೆ ಒಳಗಡೆ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದೀನಿ. ಪ್ರಮೋದ್ ಅವ್ರು ಎಷ್ಟು ಗಂಟೆಗೆ ಬರ್ತಾರೋ ನೋಡಬೇಕು, ನೋಡೋಣ. ಅವ್ರು ಬಂದಮೇಲೆ ಶೂಟೆಲ್ಲ ಮುಗಿಸ್ಬೇಕು. ಫಸ್ಟು ಒಂದು ಸ್ಯಾರಿದು ವೀಡಿಯೋ ಹಾಕಿ ಆಮೇಲೆ ಶೂಟೆಲ್ಲನ ಮುಗಿಸ್ಕೊಳ್ತೀನಿ. ಇವಾಗ ನಾನು ಸ್ವಲ್ಪ ಇಳಿ ತೆಗಿಯೋಣ ಸ್ಯಾರಿಗೆಲ್ಲ ಅಂದ್ಬಿಟ್ಟು ನಿಂಬೆಹಣ್ಣಿಗೆ ಇಟ್ಟುಬಿಟ್ಟು ಪೂಜೆ ಮಾಡಿದ್ದೀನಿ. ಸೊ ಅದು ಇಳಿ ತೆಗೆದ್ಬಿಟ್ಟು ರೋಡ್ಗೆ ಹೋಗ್ಬಿಟ್ಟು ತೊಳೆದ್ಬಿಟ್ಟು ಬರಬೇಕು ಇವಾಗ. ಮತ್ತು ನಮ್ಮನೆ ಮಟನ್ ಸಾಂಬಾರ್. ಪ್ಲಸ್ ಬೆಳಗ್ಗೆ ಮಟನ್ ನೋಡ್ಬಿಟ್ನಲ್ಲ, ಏನು ನಾಲ್ಗೆನ ಕಚ್ಕೋತಾ ಇದ್ದೀನಿ ಕಚ್ಕೋತಾ ಇದ್ದೀನಿ, ಯಪ್ಪ ಫುಲ್ ನೋವು ಬಂದ್ಬಿಟ್ಟಿದೆ ನಾಲ್ಗೆ. ಗೈಸ್, ನಮ್ಮ ಮಮ್ಮಿ ಬ್ಯಾಕ್ because stock ಬಂದಿದೆಯಲ್ಲ, ನಾನು ಇನ್ನೂ ವೀಡಿಯೋ ಬೇರೆ ಹಾಕಿಲ್ಲ. ಗೊಂಬೆ ಗೊಂಬೆಗೆ ಯಾಕೋ ನಿದ್ದೆಗೆ ಅಳ್ತಾವಳೆ.
ಇದು ನೀ ತಿನ್ನಕ್ಕಿಲ್ವಾ?
ನಮ್ಮ ಮಮ್ಮಿ ಮಟನ್ ತಂದಿದ್ದಾರೆ. ರಕ್ತ ನಾನು ತಿಂದಿಲ್ಲ ಒಟ್ಟಿನಲ್ಲಿ.
ತುಂಬ ಒಳ್ಳೇದಿದೆ. ಅಯ್ಯ, ಯಾವಾಗ ಮಾಡಿ ಇದೆಲ್ಲ.
ಮಾವಿನಕಾಯಿ ಫುಲ್ ಕಿತ್ಕೊಂಡ್ಬಿಟ್ರಾ ಮಗನೇ? ನಿನಗೆ ನಾನು ಏನು ಕೊಡಿಸ್ತೀನಿ ಗೊತ್ತಾ?
ಏನು?
ವಾಚ್ ಕೊಡಿಸ್ತೀನಿ ಆಯಿತಾ? ಆದರೆ ಈಗಲೇ ನಡಿ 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 ಅಂದ್ಬಿಟ್ರೆ ಪಪ್ಪ ಇಬ್ರಿಗೂ ನಾಯಿ ಹೊಡ್ದಂಗೆ ಹೊಡಿತದೆ ಆಯಿತಾ? ಬೇಡ ಹಂಗನ್ಬೇಡ, ಕೊಡಿಸ್ತೀನಿ ನಾನು. ಗೈಸ್, ಈ ಮಟನು ನಾವು ಇಲ್ಲಿ ತರ್ತೀವಲ್ಲ ನೋಡಿ, ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಿ ನಿಮಗೆ ಇಲ್ಲಿ ತಂದಿದ್ದು ಹೆಂಗಿರುತ್ತೆ. ಇದು ನೋಡಿ ಎಷ್ಟು ಕೆಂಪಗಿದೆ, ಫುಲ್ ರೆಡ್ಡು. ನಮ್ಮ ಮಮ್ಮಿ ಮಿಕ್ಸಿನ ಡಮ್ ಮಾಡಿದ್ರಲ್ಲ ಗೈಸ್, ತಂದ್ಬಿಟ್ಟು ಬುಸ್ ಹಾಕೋರೆ ನೋಡಿ, ಇದು ಬುಸ್ ಅಂತೆ ಓಡ್ತೈತಿ ಇವಾಗ ಗೈಸ್.
ಯಾಕೆ ಹೋಯ್ತಾ ಇರ್ತವೆ ಅವು ತಂದಿರ್ತವೆ ನಾನು.
ಮಮ್ಮಿ ಆದ್ರಷ್ಟು ಅಪ್ಪ ಹಾಕ್ಬೇಡಿ ಕಣ್ ಮಮ್ಮಿ, ಈಗ ಓಡ್ತೈತೆ. ಮಟನ್ ಸಾರು ಹೆಂಗೋ ಮಾಡ್ತಾರೆ ನಮ್ಮ ಮಮ್ಮಿ. ನಾವು ಒಂದು ಸ್ವಲ್ಪ ಸೀರೆಗೆಲ್ಲ ಪೂಜೆ ಮಾಡಿ ರೆಡಿ ಮಾಡಬೇಕು. ಮಮ್ಮಿ ಯಾರು ನೋಡಿ ಮೆಸೇಜ್ ಮಾಡಿಬಿಡೋದು, ನಾವು ರಿಪ್ಲೈ ಮಾಡ್ತಾ ಇರ್ತೀವಲ್ವ. ಈಗ ಆರ್ಡ್ರು ಎಷ್ಟು ಬರ್ತಾಯಿದೆ ನೀವೇ ನೋಡ್ತಿದ್ದೀರಲ್ಲ, ಮಾಡ್ತಾ ಇರ್ತೀವಿ, ಪ್ಯಾಕಿಂಗ್ ಮಾಡ್ತಾ ಇರ್ತೀವಿ, ರಿಪ್ಲೈ ಮಾಡಬೇಕು. ಸುಮ್ಮನೆ ಮೆಸೇಜ್ ಮಾಡಿಬಿಡೋದು, ಫೋನ್ ಮಾಡಿಬಿಡೋದು, ಎಲ್ಲಿಂದ ತರಿಸ್ತೀರೋ ಪ್ರಾಡಕ್ಟ್ ಅಂತ ಅದನ್ನ ಹೇಳೋಕ್ಕಾಗುತ್ತಾ ಮಮ್ಮಿ? ಬಿಸ್ನೆಸ್ಸಲ್ಲಿ
ಗೊಂಬೆ ಮಲಿಕತ್ತಾಳೆ, ಗೊಂಬೆ ಮಲಿಕತ್ತಾಳೆ.
ಬಿಸ್ನೆಸ್ ಅವೆಲ್ಲ ಅದೆಲ್ಲ ಶೇರ್ ಮಾಡೋಕ್ಕಾಗಲ್ಲ.
ಅಮ್ಮ, ಗೊಂಬೆ.
ಕರೆಕ್ಟ್, ನಮ್ಮ ಡ್ಯಾಡಿನೂ ಮಾಡ್ತಾ ಇರೋದೇ ಬಿಸ್ನೆಸ್ ಬಿಸ್ because ಅವ್ರ ಓನ್ ಬಿಲ್ಡಿಂಗ್ ಕಾಂಟ್ರಾಕ್ಟರ್ ಅವರು, ನಮ್ಮ ಮಾಮ, ನಮ್ಮ ಡ್ಯಾಡಿ ಎಲ್ಲರೂ.
ಅಮ್ಮ, ಮುಂದ್ಬಿಟ್ಟವಳೆ.
ಕಳ್ಳಿ ಮೊದಲು. ಏನು ಕೊಡಿಸ್ತೀಯ ಅಮ್ಮಂಗೆ ಮದರ್ಸ್ ಡೇಗೆ?
ನಿಂಗೊಂದು ವಚ, ನಂಗೊಂದು ವಚ,
ಅಮ್ಮಂಗೆ,
ಅವ್ರಿಗೊಂದು ವಾಚು.
ನಮ್ಮ ಮಮ್ಮಿಗೆ ಮದರ್ಸ್ ಡೇಗೆ ಗಿಫ್ಟ್ ರೆಡಿ ಮಾಡಿದ್ದೀನಿ.
ಎಲ್ಲರಿಗೂ ವಚ.
ಬಟ್ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರಂತೆ, ಇನ್ನೂ ರಿಪ್ಲೈ ಮಾಡಿಲ್ಲ. ಬಂದಮೇಲೆ ಈಸಿ ಕೊಡ್ತೀನಿ.
ಕುಂಕುಮ
ಅಪ್ಪು ಒಂದು ಸಲ ಹೇಳಿದ್ದೆ ನಮ್ಮ ಮಮ್ಮಿಗೆ ಅದನ್ನ ಕೊಡಿಸ್ತೀನಿ ಅಂತ, ಅವನ ಕೈಲೇ ಕೊಡಿಸ್ತೀನಿ. ಏನು ಮಮ್ಮಿ ಗೆಸ್ ಮಾಡಿ, ನಾನು ಕೊಡಿಸ್ತೀನಿ ಸುಮ್ಮನಿರಮ್ಮ ಅಂದಿದ್ದೆ.
ನೀನು ಕೊಡ್ತೀನಿ.
ಏನು ಹೇಳಿದ ಮಮ್ಮಿ?
ಅವನು ಜಲ್ದಿ.
ಏನೋ ಹೇಳಿದ ಗೈಸ್, ಅದನ್ನು ಕೊಡಿಸ್ತೀನಿ ನಮ್ಮ ಮಮ್ಮಿಗೆ ಅಷ್ಟೇ. ಬಂದಮೇಲೆ ತೋರ್ಸೋಣಪ್ಪ, ಆಯಿತಾ?
ಇದು ಕೊಡ್ತೀನಿ. ಇದು
ಇನ್ನೊಂದು ಕೇಳಿದ್ದೆ ಆ್ಯಕ್ಚುಲಿ, ಬೇರೆ ಬೇರೆ ಪ್ಲ್ಯಾನ್ ಮಾಡಿದ್ದೆ, ಅವರು ಅದು ಇಲ್ಲ ಅಂತ ಹೇಳಿದ್ರು. ಅದಕ್ಕೆ
ಸಂಬಳ ಇನ್ನೂ ಇತ್ತಾ?
ಈಚೆನೇ ಆಯಿತಾ ಸಂಪಳ?
ಹ್ಞೂ ಇದೆ.
ಹೌದಾ? ಎಸ್ ಗೈಸ್, ಇವಾಗ ಸ್ವಲ್ಪ ನಾನು ಮೇಲ್ಗಡೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಇವಾಗ ಕೆಳಗಡೆ ಬಂದೆ. ಗೊಂಬೆಗೆ ಅಲ್ಲಿ ಕಂಫರ್ಟಬಲ್ ಇಲ್ಲ ಮಲ್ಕೊಳ್ಳೋಕ್ಕೆ, ಅದಕ್ಕೋಸ್ಕರ ಇಲ್ಲಿಗೆ ಬಂದೆ. ನಮ್ಮ ಮಮ್ಮಿ ನೋಡಿ ಏನು ಕೆಲಸ ಗೊತ್ತಾ, ನಮ್ಮ ಮಮ್ಮಿಗೆ ಅದು ಇದು ಕೀಳೋದು, ಜೋಡಿಸೋದು, ಮಡಿಸೋದು.
ಅಲ್ಲೆಲ್ಲ ಇಟ್ಕೊಂಡು ಬೇರೆ ಕಡೆ ಇದೆ, ಬೇರೆ ಕಡೆ.
ಅಪ್ಪು ಜೋಡಿಸ್ತಾ ಇದ್ದಾರೆ ನಮ್ಮ ಮಮ್ಮಿ. ಆ್ಯಂಡ್ ಸಂಜೆ ಇನ್ನೊಂದಷ್ಟು ಐಟಮ್ಸ್ ಆರ್ಡರ್ ಮಾಡಿದೆ, ಅದು ಬರೋದಿತ್ತು. ಅವನ್ನ ಪ್ರಮೋದ್ ಅವ್ರು ಹೋಗಿ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ನಾನಿನ್ನೂ ಎರಡು ಶೂಟ್ ಮಾಡಬೇಕು. ಯಾವಾಗ ಮಾಡಲಿ ರೀ
ಏನ?
ಶೂಟ್?
ಶೂಟ್ ನಾಳೆ ಬೆಳ ಬೆಳಗ್ಗೆ ಮಾಡ್ಕೊ.
ಏ ಇವತ್ತು ಎಂಡ್ ಆಫ್ the ಇದಕ್ಕೆ ಅಪ್ಪು ಎಂಡ್ ಆಫ್ the day ಅಂತ ಹೇಳಿದ್ದೀನಿ. ನಮ್ಮೆಲ್ಲ ಕಿತ್ತಿ ಜೋಡಿಸ್ತಾ ಇದ್ದಾರೆ. ನಾನು ಸ್ವಲ್ಪ ಮೆಸ್ಸಿ ಮೆಸ್ಸಿ ಮಾಡಿಬಿಡಿದೆ ಎಲ್ಲನೂ, ಅದಕ್ಕೋಸ್ಕರ.
ಇವತ್ತು ಎಂಡ್ ಆಫ್ the day ಅಂದರೆ ಅಪ್ಪು ಜೊತೆ ತಾನೇ ಮಾಡ್ಕೋ.
ಅಪ್ಪು ಜೊತೆ
ಅಷ್ಟೇ, ಅಪ್ಪು ಜೊತೆ.
ಈ ಐಟಮ್ಸ್ ಇಸ್ಕೊಡೋದು ಎಷ್ಟು ಕಡೆ ಹೋಗಿದ್ಯಾ?
ಆರೂವರೆ.
ಆರುವರೆಗೆ ಹೋಗ್ತಾರೆ ಅವರು, ಇಸ್ಕೊಂಡು ಬರ್ತಾರೆ. ಫುಲ್ಲು ಬ್ಲೂನಲ್ಲೇ ಆರ್ಡರ್ ಕೊಟ್ಟಿದ್ದೆ ನಾನು, ಸೊ ಅದು ಆರ್ಡರ್ ಬರ್ತಾಯಿದೆ, ಅದನ್ನ ಕಲೆಕ್ಟ್ ಮಾಡ್ಕೊಂಡು ಬರಬೇಕು. ಎಂತ ಮಾತಂದ ಗೊತ್ತಾ,
ಏ, ನಾವು ತಗೊಂಬಂದಿದ್ದು, ನೀವೆಲ್ಲ ತಗೊಂಬಂದಿದ್ದು.
ಮಟನ್ನು ನಾವು ತಂದಿರೋದು ತಿನ್ನಬೇಡಿ ಅಂತಲೇ ಪ್ರಮೋದ್ ಅವರು ಊಟ ಹಾಕ್ಕೊಂಡ್ರು. ಆ್ಯಂಡ್ ಬಿರಿಯಾನಿ ಮಾಡೋಕ್ಕೆ ಅಂದ್ಬಿಟ್ಟು ಸ್ವಲ್ಪ ಮಟನ್ ಎತ್ತಿಡ್ಸ್ಕೊಂಡಿದ್ದೀನಿ. ಸಕ್ಕತ್ತಾಗೈತೆ ಸಾಂಬಾರು.
ಬಿರಿಯಾನಿ ಎಲ್ಲ ಬಿರಿಯಾನಿ ಬರಾನ ಬರಾನ.
ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ನಮ್ಮ ಕೆಲಸನೂ ಬಿಟ್ಟು ನಾವು ಊಟ ಮಾಡೋಕ್ಕೆ ಬಂದಿದ್ದೀವಿ.
ಊಟ ಮಾಡಕ್
ರೀ ಸುಡ್ತೈತೆ ಎಂತ ಬಾಕಿ ಅದನ್ನು.
ಹ್ಞೂ.
Welcome.
Welcome.
Busy ಆಗಿಬಿಟ್ಟಿದ್ದೀರ ಫುಲ್ಲು. ಮುಗೀತಾ ಹೋಗಿದ್ದು ವರ್ಕು?
ಹ್ಞೂ.
ಹೋಗಿದ್ದು ವರ್ಕ್ ಮುಗೀತಾ ಆವಾಗಲೇ?
ಹ್ಞೂ, ಇವತ್ತು ಸಂಡೇ ಅಲ್ವಾ, ಅದಕ್ಕೆ ಹೆಲ್ಪ್ ಮಾಡೋಣ.
ಮಾಡ್ತಿದ್ದೀನಿ.
ಸಂಡೇ ಆದರೂ ಬ್ಯುಸಿ ಆಗಿಬಿಟ್ಟಿದ್ದಲ್ಲ. ಏನ ಬೆಂದಿಲ್ವಾ? ಎಷ್ಟು ಕೂಗ್ಸಿದ್ದೀರಾ?
ಈರುಳ್ಳಿ ಮೂರು, ಇದ್ರಲ್ಲಿ ಒಂದು ಮೂರು.
ಮೂರು ಮೂರಂತೆ ಆರು ರೀ. ತಿನ್ನು ನೋಡ್ರಿ ಬೇಗ.
ಮಮ್ಮಿಗಂಡು ಪಾಪು.
ಸೌಂಡ್ ಮಾಡಬೇಡ ನೀನು ಅಪ್ಪು.
ಹ್ಞೂ, ಬಂದಿತ್ತು.
ಬೆಂದಿದೆಯಂತೆ. ಎಸ್ ಗೈಸ್, ನಾನು ವಿಡಿಯೋ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ಇವತ್ತು ವಿಡಿಯೋ ಪೋಸ್ಟ್ ಮಾಡೋಣ ಅಂತ ಹೋಗಿ ಇವತ್ತು ಆಗಲೇ ಇಲ್ಲ. ಪ್ರಮೋದ್ ಅವರು ಬಿಡು ಇವತ್ತು ಒಂದಿನ ಗ್ಯಾಪ್ ಆದರೂ ಪರವಾಗಿಲ್ಲ, ನಾಳೆ ಹಾಕುವಂತೆ ಅಂದರು. ಬಟ್ ವಿಡಿಯೋ ಮಾಡಿದ್ದೆ, ಅಪ್ಲೋಡು ಮಾಡಿದ್ದೆ. ಬಟ್ ಗೊಂಬೆ ಮಲಗಿರ್ಲಿಲ್ವಲ್ಲ, ಅವಳು ಆಟ ಆಡಿಸ್ತಾ ಇದ್ದೆ, ಆಮೇಲೆ ಅವಳು ಸ್ವಲ್ಪ ಅಳ್ತಾ ಇದ್ಲು ಅಂದ್ಬಿಟ್ಟು ಅವಳ ಕಡೆ ಕಾನ್ಸಂಟ್ರೇಷನ್ ಕೊಟ್ಟೆ, ವಿಡಿಯೋ ಹಾಕಲಿಲ್ಲ. ಸರಿ ಬಿಡು ಇವತ್ತು ಅವಳು ನೋಡ್ಕೊಳ್ಳೋಣ, ಅವಳು ಒಂದೊಂದು ಸಲ ಆ ಥರ ಮಾಡಿದಾಗ ನೋಡ್ಕೊಳ್ಳೋಣ ಇವತ್ತು ಬಿಡು ಬೇಡ ಅಂದ್ಬಿಟ್ಟು ಸುಮ್ಮನಾದ. ಅವಳು ನೋಡಿದ್ರೆ ಅದಾಗಿ ಒಂದು ಕಾಲು ಗಂಟೆಗೆ ಚೆನ್ನಾಗಿ ನಿದ್ದೆ ಮಾಡಿದವಳು, ಇನ್ನೂ ಎದ್ದಿಲ್ಲ. ಅಯ್ಯೋ ಅಂದ್ಕೊಂಡೆ ನಾನು ಗೈಸ್. ನೋಡಿ ಆರಾಮಾಗಿ ಮಲಗಿದ್ದಾಳೆ. ಈಗ ಎದ್ಮೇಲೆ ಅವಳಿಗೆ ಸ್ನಾನ ಮಾಡಿಸ್ಬೇಕು. ಇವಾಗ ಸ್ವಲ್ಪ ಮಲ್ಕೋತಿದ್ಲು, ಎದ್ದೇಳ್ತಾ ಇದ್ಲು, ಸ್ವಲ್ಪ ಹೊತ್ತು ಮಲ್ಕೋತಿದ್ಲು, ಎದ್ದೇಳ್ತಾ ಇದ್ಲು, ಆ ಥರನೇ ಮಾಡ್ತಾಯಿದ್ಲು. ಬಟ್ ಇವಾಗಂತೂ ಆಲ್ರೆಡಿ ಟೂ ಅವರ್ಸ್ ಆಯಿತು ಕರೆಕ್ಟಾಗಿ, ಇನ್ನೂ ಎದ್ದಿಲ್ಲ. ಇನ್ನೂ ಚೆನ್ನಾಗಿ ನಿದ್ದೆ ಮಾಡಲಿ, ಆಮೇಲೆ ಎದ್ದೇಳಿಸಿ ಚೆನ್ನಾಗಿ ಮಸಾಜ್ ಕೊಟ್ಬಿಟ್ಟು ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿದ್ದೀವಿ. ನಾನು ತಲೆಗೆ ಎಣ್ಣೆ ಹಾಕ್ಸ್ಕೊಂಡೆ, ತುಂಬ ದಿನವೇ ಆಗೋಗಿತ್ತು. ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಎಣ್ಣೆನೇ ಹಾಕ್ಕೊಳಕ್ಕಾಗ್ತಾಯಿಲ್ಲ ತಲೆಗೆ. ಥೂ ಗೇಸು ಮೂಗೊಳಗಡೆ ಹಿಂಗೆ ಎಟ್ತಾ ಇದ್ದಾನೆ ಅಪ್ಪು. ಛೀ, ಹೋಗ ಹ್ಯಾಂಡ್ ವಾಶ್ ಮಾಡೋ ಪಮ್ಮಿ. ಮೂಗೊಳಗಡೆ ಕೈ ಹಾಕೊಂಡು ಹಂಗೆ ಕೂತವನೆ. ಅಲ್ಲಿ ಗೊಂಬೆ ಎಲ್ಲ ಕುತ್ಕೋತಾಳೆ, ಹೋಗ, ಅದೆಲ್ಲ ಮಾಡಬಾರ್ದು.
ಇಲ್ಲ.
ಹಾಕ್ತೆ, ವಿಡಿಯೋ ಪ್ರೂಫ್ ಇದೆ ಅಂತ ತೋರಿಸ್ಲಾ ಗೈಸ್? ನೋಡಿ ಇವಾಗ ತಾನೆ ಆಗ್ತದೆ ನಾನು ಮೂಗಿ ಕೈನ. ಆ್ಯಂಡ್ ಇದು ನಮ್ಮನೆ ಪ್ರಮೋದ್ ಅವ್ರು ಏನು ಮಾಡ್ತಾ ಇದ್ದಾರೆ ಗೊತ್ತಾ? ಬಿರಿಯಾನಿ ಮಾಡ್ತಾ ಇದ್ದಾರೆ, ಮಟನ್ ಬಿರಿಯಾನಿ. ಮಧ್ಯಾಹ್ನ ಮಮ್ಮಿ ಮಟನ್ ಸಾಂಬಾರು ಮಾಡಿದರು, ಇವಾಗ ಮಟನ್ ಬಿರಿಯಾನಿ ಸ್ವಲ್ಪ ಸ್ಟಾಕ್ ಬಂದಿದೆಯಲ್ಲ, ಅದಕ್ಕೆ ಮಮ್ಮಿ ವೆಯ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಮೇಲ್ಗಡೆ ತೊಗೊಂಡೋಗಿ ಇಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಪ್ರಮೋದ್ ಅವರು ಮಟನ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಮಮ್ಮಿ ಆ ಮೇಲ್ಗಡೆ ಇಟ್ಬಿಟ್ಟು ಬರೋಣ, ತೋರ್ಸು. ಮಾಡ್ತಾ ಇರ್ತೀನಿ, ಮಾಡಬೇಕು ನೀನು. ಏ
ಕಂಡ್ಬಿಡೋಕ್ಕಾಯ್ತಲ್ವಾ?
ಏ ಪಮ್ಮಿ ಒಳ್ಳೆ ಇದ್ರ ಥರ ಆಡ್ಬೇಡ.
ನಾಯಿ ಥರ ಆಡಬೇಡ.
ಹ್ಞೂ ಕರೆಕ್ಟ್ ಹೇಳ್ದೆ.
ಮಾಡು.
ಹೊಡಿ ಹಂಡು, ಹೊಡಿ ಮಗನೇ.
ನೋಡಿ, ಇವ್ರ ಹತ್ರ ಸ್ಕ್ರಿಪ್ಟ್ ಮಾಡ್ಸೋದಲ್ಲ, ಹೆಂಗೆ ಹೆಂಗೆಲ್ಲ ಆಡ್ತಾರೆ ಅಂತ ಮನೇಲಿ.
ಪಮ್ಮಿ ನಾನು ಹಂಗೆ ಇಲ್ಲಿ ಹಿಂಗೆ ಮಾಡಂಗಿಲ್ಲ.
ಹಾಂ, ಕರೆಕ್ಟು.
ನಾನು ಮಾಡ್ಬೇಕಾದ್ರೆ ನನ್ನ ಪಾಡಿಗೆ ನಾನು ಹಿಂಗೆ ಅನ್ನೋದು ಹಿಂಗೆ ಅನ್ನೋದು ನಾನು ಮಾಡ್ತಾ ಇರ್ತೀನಿ. ಹಿಂಗೆ ನೋಡ್ಕೊಂಬರ್ತಾರ
ಅಲ್ಲ, what my question, ಕಣ್ಣು ಬಿಡೋಕೆ ಆಗ್ತಿದ್ಯಾ ನಿಂಗೆ? ನಂಗೆ ಬಿಡೋಕೆ ಆಗ್ತ ನನ್ಗೆ ಉಲ್ಟಾ ನಿಂತಿದ್ದೀನಲ್ಲ, ನಂಗೆ ಡೈರೆಕ್ಟ್ ಬಿಸಿಲು ಬೀಳ್ತಿದೆ ಇಲ್ಲಿ, ಅದಕ್ಕೇನೆ ಆಗ್ತಿದೆ ಅಂತ.
ನಿನಗೆ ಆಗ್ತಿದೆಯಾ ಹೇಳು? ನನಗೂ ಅಷ್ಟೇ, ನನಗೆ ಬಿಸಿಲೇ ಕಣ್ಣು ಬಿಡೋದು. ನಾನು ಹೊರಗಡೆ ಏನೋ ಸುತ್ತಕೋಯ್ತಾ ಇದ್ದೀನ ಹಿಂಗೆ ಹಿಂಗೆ ಅನ್ ಮನೇಲಿ ಇರ್ತೀನಿ ಯಾವಾಗ್ಲೂ.
ಹ್ಞೂ ಹ್ಞೂ
ಮನೇಲಿ ಇರೋಳಿಗೆ ಹಂಗೆ ಕೇಳಿದ್ರೆ ಹೆಂಗೆ ಆಗ್ಬಿಡ ಉರಿ ಅಲ್ವಾ? ಸುತ್ತುತ್ತಾ ಇದ್ರೆ ಹೇಳು, ಕೇಳು ಈ ಕ್ವಶನ್ನ ಆನ್ಸರ್ ಮಾಡ್ತೀನಿ.
ಹ್ಞೂ ಸರಿ.
ಎಲ್ಲರೂ ಕರ್ಕೊಂಡು ಹೋಗ್ತೀಯ ಹೇಳು.
ಹೋಯ್ತು ಬಿಸಿಲು,
ಯಾಕೆ?
ಒಂದು ಅರ್ಧ ಗಂಟೆಗೆ ಹಿಂಗೆ ಹೋದ್ರೆ ಅಯ್ಯೋ ನನ್ನ ಮಗಳಿಗೆ ಆಯ್ತಿಲ್ಲ, ನನ್ನ ಮಗಳಿಗೆ ನಿದ್ದೆ ಅನ್ಕೊ ಬಂದ್ಬಿಡ್ತಾರಲ್ಲಿ ರಂಜಿನಿ ಅವ್ರ ನಕ್ಕ ಹಾಕೋ ಝೂಮ್ ಹಾಕೋ ಕಡೆ ಹೊಂಟೋದ್ರು.
ಮಾಯ ಬಿಸಿಲು.
ಅನ್ನ ಮಗಳ,
ಆನ
ಈಜು
ಅನ್ನ ಮಗಳ,
ಬಾರಡೆ.
ಈಜು ಮಗಳೇ, ಈಜು ಈಜು.
ಏ, ಇಷ್ಟು ಜೋರಾಗಿ ಕಿರ್ಚ್ಬಿಡಪ್ಪು.
ಈಜು ಮಗಳೇ, ಈಜು.
ಓಹೋ ಈ ಉಲ್ಟಾ ಹಾಕತ್ತಾರೆ ಬಿಡಿ, ಉಲ್ಟಾ ಮಾಡ್ಕೊಳ್ಳಿ ಅವಳೆ.
ಹ್ಞೂ ಹ್ಞೂ ಈಜು ಈಜು ಈಗ.
ಉಲ್ಟಾ ಮಾಡಿ ಮನೆ ಸಾಕು.
ಹ್ಞೂ
ನೋ,
ಹ್ಞೂ ಈಜ್ಕೋಗು ಅಲ್ಲಿ.
ಅವಳೇ ಇಸ್ತಾಳೆ ವಿತೌಟ್ ಸಪೋರ್ಟು.
ಹ್ಞೂ
ಹ್ಞೂ
ಹೋಗು.
ಬಾ.
ನಾನು ನೋಡಿದ್ಲೇ ಅಳ್ತಾಳೆ. ಇನ್ನೂ ಹೋಯ್ತೈತೆ ನಮ್ಮಮ್ಮ, ರೆಡಿಯಾಗ್ಬಿಟ್ಟವಳು ನಮ್ಮಮ್ಮ, ಅಲ್ಲೇ ಓದ್ತೈತಿ ನಮ್ಮ. ಹಾಂ, ನಮ್ಮ ಮಮ್ಮಿ ಬಟ್ಟೆ ವಾಶ್. ನಮ್ಮ ಮಮ್ಮಿ ಈ ನೈಟಿ ಬಿಟ್ರೆ ಇನ್ನು ಯಾವುದ್ರಲ್ಲಿ ಬರ್ತಾನೆ ಇಲ್ಲ, ಎಲ್ಲ ಬೈಕೋಬೇಕು, ನೀವು ಮಾತ್ರ ಡೈಲಿ ಒಂದೊಂದು ಚೇಂಜ್ ಮಾಡ್ತೀರಾ ಅಂತ.
ಓ, ಡೈಲಿ ಮಾಡ್ತಾರಲ್ಲ. ಸಂಜೆ
ನಮ್ಮ ಮಮ್ಮಿ ಮೂರು ದಿವ್ಸಕ್ಕೆ ಒಂದ್ಸಲ ಚೇಂಜ್ ಮಾಡೋದು,
ಸಂಜೆಗೆ ಚೇಂಜ್ ಮಾಡೋದು ಸ್ನಾನದ.
ಸಂಜೆ ಚೇಂಜ್ ಮಾಡ್ತಾರಂತೆ ಗೈಸ್.
ಇವತ್ತು ಒಂದಿನ.
ನಮಗೆ ಈ ಬೆಡ್ ಸ್ಪ್ರೆಡ್ ಬಿಟ್ಟಿದ್ದು ಯಾವುದು ಹಾಕೊಳಕ್ಕಾಗ್ತಾಯಿಲ್ಲ ಗೈಸ್ ಅಲ್ಲಿಗೆ. ಸೊ ಅದಕ್ಕೆ ಇದೇ ವಾಶ್ ಮಾಡಿ, ಇದೇ ಹಾಕೋ, ಇದೇ ವಾಶ್ ಮಾಡೋ ಹಂಗೆ ಮಾಡ್ತಾಯಿದ್ದೀವಿ ಗೈಸ್. ನನ್ನ ಶೂಟ್ ಎಲ್ಲ ಮುಗೀತು. ನನಗೆ ಯಮ್ಮ ಮ್ಯಾಟ್ರೆಸ್ ಇಲ್ಲಿ ನೋಡಿ, ಯಮ್ಮ ಮ್ಯಾಟ್ರೆಸ್, ಎಮ್ಮೆ ಮ್ಯಾಟ್ರೆಸ್.
ಏಯ್, ಪ್ರಮೋಷನ್ ಮಾಡಿದ್ಯಾ ಎಮ್ ಎನ್ ಚೇತನ್?
ಏ ಅದಷ್ಟು ಹೆವಿ ಇದೆ ಅಪ್ಪ, ಅದು ಕಸಕ್ಕೆ ತಗಂಗೆ ಕಜಾಯ ಅಂತಾರಲ್ಲ ಅಷ್ಟು ಇದಿದೆ ಗೈಸ್.
ಹೌದು.
ಅಪ್ಪ ನಂಗಂತೂ ಇದು ಚೆನ್ನಾಗಿದೆ, ಬಟ್ ಒಳಗಡೆನೆ ಹೊಟ್ಟೋಗ್ತೀವಿ. ನಂಗೆ ಫ್ಲೋ ಮ್ಯಾಟ್ರೆಸ್ಸೇ ಇಷ್ಟ. ಆ್ಯಂಡ್ ಎಲ್ಲಿ ಹೋಗ್ತಿದ್ದೀಯಮ್ಮ?
ಆಫೀಸ್ಗೂ
ಕೇಳಬಾರ್ದು ಹಂಗೆ ಯಾಕೆ ಕೇಳಬಾರ್ದು, ಸಾರಿ ರೀ. ಏಯ್ ವೀಡಿಯೋ ಮಾಡುವಾಗ ನಂಗೆ ಇಷ್ಟ. ಪ್ರಮೋದ್ ಅವ್ರ ಆಫೀಸ್ಗೆ ಹೋಗ್ತಾ ಇದ್ದಾರೆ, ಬೇಗ ಬರ್ರಿ. Thank you video ಮಾಡ್ಕೊಟ್ಟಿದ್ಕೆ.
ಇನ್ನೂ ಹೊರಟೆ ಇಲ್ಲ, ಅವಾಗೆ ಬೇಗ ಬಂತು.
ರೀ ನಾನು ಡೈಲಾಗು ಕಣ್ರಿ ಅದು.
ಅದಕ್ಕೆ ನಾ ಹೇಳಿದ್ದು, ಇನ್ನೂ ಹೊರಟೆ ಇರಲ್ಲ, ರೆಡಿನೂ ಆಗಿರಲ್ಲ, ಅವಾಗೆ ಬೇಗ ಬಂತು.
ಏನು ನೋಡ್ತೀಯ? ಯಾವುದೋ ಒಂದು ಹಾಕೊಂಡು ಹೋಗು.
ಶರ್ಟ್ ಹುಡುಕ್ತಾ ಇದ್ದೀನಿ,
ಓ ಗೈಸ್, ಈ ಪಾರ್ಟಿ ಅವೇ. ಹಾಂ, ಇಲ್ಲಿ ನೋಡಿ, ಇದರಲ್ಲಿ ಒಂದು ಮೂಟೆ ತೆಗ್ದು ಎಸ್ತಿದ್ದೀನಿ ನೋಡಿ ನೋಡಿ.
ಬ್ಲ್ಯಾಕಿಗೆ ಮ್ಯಾಚ್ ಆಗೋ ಥರ ಹುಡುಕ್ತಾ ಇದ್ದೀನಿ ಕಣೆ. ಹ್ಞೂ
ಇಷ್ಟೆಲ್ಲ ಇಟ್ಕೊಂಡು ಯಾವ್ದು ಹಾಕೊಳ್ಳೆ ಚಿನ್ನಿ, ಹೊಸದು ಹಾಕೊಂಡು ಹೋಗಾಯ್ತು.
ಹೌದು, ಬೇಡಪ್ಪ.
ಇಲ್ಲಿ ನೋಡಿ ಹಿಂಗೆ
ಅಪ್ಪ.
ಎಸ್ ಗೈಸ್, ಇವತ್ತು finally after long time ready ಆಗಿದ್ದೀನಿ. ಅಂದರೆ ನಿನ್ನೆ ವ್ಲಾಗ್ಗೆ ಕಂಟಿನ್ಯೂಷನ್.
Welcome ಮಾಡ್ದಾ? ಇಂಟ್ರೊಡಕ್ಷನ್ ತಗೊಂಡ್ಯಾ? ಹೌದಾ?
ಒಂದು ವ್ಲಾಗ್ ಪೆಂಡಿಂಗ್ ಇದೆಯಲ್ಲ ಗೈಸ್, ಹೇಗೆ ಕಾಣ್ತಿದ್ದೀನಿ?
ನೀವು ನ್ಯೂ ವ್ಲಾಗೇ ಮಾಡ್ಕೊಂಡಿದ್ರಾಗ್ತಿತ್ತು.
ಬೇಡ, ನಿನ್ನೆದಿಲ್ವೇ ಇಲ್ಲ, ಬ್ಯುಸಿ ಆಗಿಬಿಟ್ವಲ್ಲ ಅದರಿಂದ.
ಹ್ಞೂ
ಹೇಗೆ ಕಾಣ್ತಿದ್ದೀನಿ? ಸೂಪರ್. ಗೈಸ್, ಇವಾಗ ಒಂದು ರೀಲ್ಸ್ ಮಾಡಿಕೊಡು ಮಾಡಿಕೊಡು ಅಂದ್ಬಿಟ್ಟು ಕರ್ಕೊಂಬಂದಿದ್ದೀನಿ. ಫೈನಲಿ ಒಪ್ಕೊಂಡು ಕರ್ಕೊಂಬಂದವ್ರು. ಇದ್ರಲ್ಲಿ ಒಂದೇ ಮಾಡ್ಕೊಡೋದು ಗೈಸ್, ಅದ್ರ ಮೇಲೆ ಎಕ್ಸ್ಟ್ರಾ ಇನ್ನೊಂದು ಮಾಡ್ಕೊಡಲ್ಲ. ಯಾಕೆ ರೀ?
ಸಾಕು ಒಂದಲ್ಲ.
ನಾನು ಅದೇ ಇದೇ ಕಾರಣಕ್ಕೆ ನಾನು ರೀಲ್ಸ್ ಮಾಡಲ್ಲ ಗೈಸ್. ಪ್ರಮೋದವ್ರ ಒಪ್ಪಿಗೆ ಇಲ್ಲ, ವಾರಕ್ಕೊಂದು ಮಾಡು, ಎರಡು ವಾರಕ್ಕೊಂದು ಮಾಡು ಇಷ್ಟೇ. ಅದಕ್ಕೋಸ್ಕರ ನಾನು ರೀಲ್ಸ್ ಅಪ್ಲೋಡ್ ಮಾಡಲ್ಲ, ರೇರ್ ಆಗಿಬಿಟ್ಟಿದ್ದೀನಿ ಇವಾಗ. ಸಗಲ ಬಂದಿದ್ದೀನಲ್ವ ರೀ, ಒಂದು ಫೋಟೋ ತಗೊಡೋರಿ.
ಫೋಟೋ.
ಬಾಯ್ ಅಮ್ಮ, ಊರು ಹೊತ್ತೈತೆ, ಊರು ಹೊತ್ತೈತೆ ಅಮ್ಮ, ಬಾಯ್ ಅಮ್ಮ, ಊರು ಹೊತ್ತೆ, ಬಾಯ್ ಬಾಯ್, ಹಾಂ ಬಾಯ್ ಅಮ್ಮ, ಊರು ಹೊತ್ತೈತೆ, ಬಾಯ್. ಅಯ್ಯೋ ನನ್ನವ್ವ, ಅದು ಕರ್ಕೊಂಡು ಹೋಗ್ತೀನಿ ನೋಡಿ ಗೈಸ್, ಎಷ್ಟು ಬುದ್ಧಿ ನನ್ನ ಮಗಳಿಗೆ. ಅಯ್ಯೋ ಅಯ್ಯೋ ನನ್ನ ಮಗಳು
ಏ ಲಿಪ್ಸ್ಟಿಕ್ ಎಲ್ಲ ಅವಳಿಗಾಗತ್ತೆ ಅನ್ಸುತ್ತೆ.
ನಿಂಗೆ ಅದೇದಾ ಅಮ್ಮ ಊರು ಹೋಗ್ತಿಲ್ಲ, ಇಲ್ಲ ಐತೆ ಆತಾ.
ಕತ್ತೆ ಥರ ಐತೆ ಎಕ್ಸ್ಪ್ರೆಷನ್. ನಮ್ಮನೆ ಹುಚ್ಚ ನೋಡಿ ಇವನು,
ಮನೆ ಬಿಚ್ಚದ ನನ್ನ ಮಗ.
ಎಲ್ಲಿ ಬೇಕಲ್ಲಿ ಎಗರ್ತಾ ಇರ್ತಾನೆ ಸ್ಪೈಡರ್ ಮ್ಯಾನ್ ಥರ.
ಎಸ್ ಗೈಸ್, ನಿನ್ನೆದು ಮತ್ತು ಇವತ್ತಿನ ವೀಡಿಯೋ ಇದಾಗಿತ್ತು. ನೋಡಿದ್ರಲ್ಲ ಗೊಂಬೆ ಎಷ್ಟೆಲ್ಲ ಕಲ್ತಿದ್ದಾಳೆ ಅನ್ನೋದನ್ನ. ಇನ್ನೊಳಗೆ ನಾಲ್ಕು ತಿಂಗಳು ಕಂಪ್ಲೀಟ್ ಆಗಿಲ್ಲ, ಬಟ್ ಎಲ್ಲ ಅರ್ಥ ಆಗುತ್ತೆ, ಎಲ್ಲ ಗೊತ್ತಾಗುತ್ತೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.